ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಏನೇನೆಲ್ಲ ಲೆಕ್ಕಾಚಾರಗಳು ಶುರುವಾಗಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಧಾರವಾಡ ಲೋಕಸಭಾ ಕ್ಷೇತ್ರ ಇದೆಯಲ್ಲ, ಕೇಂದ್ರದ ಅತ್ಯಂತ ಪ್ರಭಾವಿ ಸಚಿವರುಗಳ ಪೈಕಿ pralhad joshi ಅವರು ಒಬ್ರು ಕೇಂದ್ರ ಸಚಿವರಾಗಿದ್ದಾರೆ. ಈ the Pralhad joshi ಮತ್ತೆ ಜಗದೀಶ್ ಶೆಟ್ಟರ್ ಅವರ ನಡುವಿನ ಇದ್ದಂತ ವೈಮನಸ್ಸಿನ ಕಾರಣಕ್ಕೋಸ್ಕರನೇ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯನ್ನ ತೊರೆದಿದ್ದು. ನನಗೆ ಟಿಕೆಟ್ ಮಿಸ್ ಆಗ್ಲಿಕ್ಕೆ ಪ್ರಮುಖ ಕಾರಣ ಜೋಶಿ ಅವರೇ ಅನ್ನುವಂಥ ಆರೋಪವನ್ನ ಇಲ್ಲಿ ಶೆಟ್ಟರ್ ಅವರು ಮಾಡ್ತಾ ಇದ್ರು. ಈಗ ಅದೇ ಕ್ಷೇತ್ರದವರಾಗಿರುವಂತ ಕಾರಣಕ್ಕೋಸ್ಕರ ಜಗದೀಶ್ ಶೆಟ್ಟರ್ ಅವರ ಎಂಟ್ರಿಯಿಂದ ಅಲ್ಲೂ ಕೂಡ ಲೆಕ್ಕಾಚಾರ ಬದಲಾವಣೆ ಆಗ್ತಾ ಇದೆ. ಶೆಟ್ಟರ್ ಗರ್ವಾಪ್ಸಿಯಿಂದ ಬದಲಾಗುತ್ತಾ ಚಿತ್ರಣ, ಶೆಟ್ಟರ್ ಅಸ್ತ್ರಕ್ಕೆ ಜೋಶಿ ಪ್ರತ್ಯಾಸ್ತ್ರ ಸಿದ್ಧ ಮಾಡ್ಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಇದೆ. ಧಾರವಾಡ ಕ್ಷೇತ್ರದಲ್ಲಿ ಲಿಂಗಾಯತರಿಗೆ ಮಣೆಯನ್ನು ಹಾಕುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಶೆಟ್ಟರ್ ಸ್ಪರ್ಧೆ ಬಗ್ಗೆಯೂ ಕೂಡ ವರಿಷ್ಠರ ಮಟ್ಟದಲ್ಲಿ ಚರ್ಚೆ ಆಗಿದೆ. ಶೆಟ್ಟರ್ ಅಸ್ತ್ರಕ್ಕೆ ಬೆಲ್ಲದ ಅಸ್ತ್ರವನ್ನ ರೆಡಿ ಮಾಡಿದ್ದಾರೆ ಜೋಶಿ. ಅಕಸ್ಮಾತ್ ಜೋಶಿ ಅವರಿಗೆ ಟಿಕೆಟ್ ಮಿಸ್ ಆದ್ರೆ, ಅವರು ಬೇರೆ ಕ್ಷೇತ್ರಕ್ಕೆ ಹೋದ್ರೆ, ಉತ್ತರ ಕನ್ನಡಕ್ಕೆ ಹೋಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಅಕಸ್ಮಾತ್ ಅವರು ಉತ್ತರ ಕನ್ನಡಕ್ಕೆ ಹೋದ್ರೆ ಇಲ್ಲಿ ತಮ್ಮ ಆಪ್ತರಾಗಿರುವಂತ ಅರವಿಂದ್ ಬೆಲ್ಲದ್ ಅವರಿಗೆ ಟಿಕೆಟ್ ಅನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತದ್ದು. ಲಿಂಗಾಯತರಿಗೆ ಮಣೆ ಅಂತ ಏನಾದ್ರೂ ಆಗಿದೆ ಆದ್ರೆ ಈಗ ಶಾಸಕರಾಗಿರುವಂತ ಅರವಿಂದ್ ಬೆಲ್ಲದ್ ಅವರ ಹೆಸರನ್ನ ಮುನ್ನೆಲೆಗೆ ತರುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಜೋಶಿ ಕ್ಯಾಂಪ್ ನಲ್ಲಿ ಗುರುತಿಸಿಕೊಂಡಿರುವಂತ ಬೆಲ್ಲದವರು, because ಅಲ್ಲಿ ಈಗ ಧಾರವಾಡ ಲೋಕಸಭಾ ಕ್ಷೇತ್ರ ಅಂದ್ರೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ, ನಾಲ್ಕು ಜನ ಬಿಜೆಪಿ ಶಾಸಕರಿದ್ದಾರೆ. ಅದರಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಕ್ಷೇತ್ರನೂ ಕೂಡ, ಅಂದ್ರೆ ಶಿಗ್ಗಾಂವ್ ಕ್ಷೇತ್ರ ಕೂಡ ಈ ಒಂದು ಧಾರವಾಡ ಲೋಕಸಭಾ ಕ್ಷೇತ್ರದ ಒಳಗೆ ಬರುವಂತದ್ದು. ಇನ್ನ ಕುಂದಗೋಳ ಎಂ ಆರ್ ಪಾಟೀಲ್ ಅವರು ಅವರು ಕೂಡ ಪ್ರಹ್ಲಾದ್ ಜೋಶಿ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದಾರೆ. ಇನ್ನ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕ ಅರವಿಂದ್ ಬೆಲ್ಲದವರು ಕೂಡ ಇವರ ಒಂದು ಗಡಿಯಲ್ಲಿ ಗುರುತಿಸಿಕೊಂಡಿರುವಂತದ್ದು. ಹಾಗೆ ಮಹೇಶ್ ತೆಂಗಿನಕಾಯಿ ಅವರು ಕೂಡ. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆಗಿರುವಂತ ಶಿವರಾಮ ಸುಂಡಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶಿವರಾಮ ಸುಂಡಿ, ಜೋಶಿ ಅವರ ಜೊತೆ ಇದ್ದಂತಹ ಒಂದು ಜಗಳದಿಂದಾಗ್ಲಿ ವೈಮನಸ್ಸಿನಿಂದಾಗ್ಲಿನೇ ಪ್ರಮುಖವಾಗಿ ಶೆಟ್ಟರ್ ಅವರು ಹೊರಗೆ ಹೋಗಿದ್ದು. ಟಿಕೆಟ್ ಮಿಸ್ ಆಗ್ಲಿಕ್ಕೆ ಪ್ರಮುಖ ಕಾರಣ ಅಂತ ಜೋಶಿ ಅವರ ಹೆಸರನ್ನ ಹೇಳಿದ್ದನ್ನ ನಾವು ನೋಡಿದೀವಿ. ಈವನ್ ಬೊಮ್ಮಾಯಿ ಅವರ ಹೆಸರನ್ನ ಕೂಡ ತೆಗೆದುಕೊಳ್ತಾ ಇದ್ರು ಶೆಟ್ಟರ್ ಅವರು. ಈಗ ಅವರು ಗರ್ವಾಪ್ಸಿಯಿಂದಾಗಿ ಅಲ್ಲಿನ ಚಿತ್ರಣ ಯಾವ ರೀತಿಯ ಬದಲಾಗ್ತಾ ಇದೆ ಅಂತ.
ಪೃಥ್ವಿರಾಜ್, ಮುಖ್ಯವಾಗಿ ಏನು ಏನು ಪಕ್ಕ ಘರ್ವಾಪಸಿ ಸಂದರ್ಭದಲ್ಲಿನೇ ಶೆಟ್ಟರ್ ಒಂದು ಮಾತು ಹೇಳಿದ್ರು. ಅಂದ್ರೆ ನನಗೆ ಎಲ್ಲಿ ಮಾನ ಹೋಗಿತ್ತು ಅಲ್ಲೇ ಮಾನನ ವಾಪಸ್ ಪಡಿಬೇಕು ಅನ್ನೋ ಒಂದು ಮಾತನ್ನು ಹೇಳಿದ್ರು. ಇದು ಪರೋಕ್ಷವಾಗಿ ಪ್ರಹ್ಲಾದ್ ಜೋಶಿಗೆ ಎಚ್ಚರಿಕೆ ಕೊಟ್ಟಂತಹ ಮಾತಾಗಿದೆ. ಮುಖ್ಯವಾಗಿ ಏನಂದ್ರೆ ಧಾರವಾಡದ ಮಟ್ಟಿಗೆ ಹೇಳೋದಾದ್ರೆ ಯಾವುದೇ ಕಾರಣಕ್ಕೂ ಪ್ರಹ್ಲಾದ್ ಜೋಶಿಗೆ ಟಿಕೆಟ್ ಕೊಡಬಾರ್ದು ಅನ್ನೋ ಒಂದು ಡಿಮ್ಯಾಂಡು. ಒಂದ್ ವೇಳೆ ಏನು ಲಿಂಗಾಯತರಿಗೆ ಕೊಡ್ಬೇಕು ಈ ಬಾರಿ ಟಿಕೆಟ್ ಅನ್ನೋದು ಶೆಟ್ಟರ್ ಅವರ ಡಿಮ್ಯಾಂಡ್ ಆಗಿದೆ. ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ ನನಗೆ ಟಿಕೆಟ್ ತಪ್ಪಿಸಿದ್ದಾರೆ, ಹೀಗಾಗಿ ಈ ಬಾರಿ ಅವ್ರಿಗೆ ಟಿಕೆಟ್ ಧಾರವಾಡ ಕ್ಷೇತ್ರದಿಂದ ತಪ್ಪಲೇಬೇಕನ್ನೋ ಒಂದು ಮೊಂಡ್ ಒಂದು ವಾದ ಶೆಟ್ಟರ್ದಾಗಿದೆ. ಹೀಗಾಗಿ ಶಂಕರ್ ಪಾಟೀಲ್ ಮುನೆ ನನಗಾದ್ರೂ ಕೊಡ್ರಿ, ಇಲ್ಲ ಶಂಕರ್ ಪಾಟೀಲ್ ಮುನೇನಕೊಪ್ಪ, ಇಲ್ಲ ಒಂದ್ ವೇಳೆ ನಮ್ಮ ಸಹೋದರ ಪ್ರದೀಪ್ ಶೆಟ್ಟರ್ಗೆ ಟಿಕೆಟ್ ಕೊಡ್ರಿ ಅನ್ನೋ ಒಂದು ಡಿಮ್ಯಾಂಡ್ ಜಗದೀಶ್ ಶೆಟ್ಟರ್ದಾಗಿದೆ. ಇದಕ್ಕೆ ಏನು ಶೆಟ್ಟರ್ ತಂತ್ರಕ್ಕೆ ಪ್ರಹ್ಲಾದ್ ಜೋಶಿ ಸಹ ಪ್ರತಿ ತಂತ್ರ ಹೆಣಿತಾ ಇದ್ದಾರೆ. ಒಂದ್ ವೇಳೆ ಲಿಂಗಾಯತರಿಗೆ ಕೊಡೋದಾದ್ರೆ ಅರವಿಂದ್ ಬೆಲ್ಲದವ್ರಿಗೆ ಟಿಕೆಟ್ ಕೊಡ್ರಿ ಅನ್ನೋ ಒಂದು ಡಿಮ್ಯಾಂಡ್ ಇದು ಪ್ರಹ್ಲಾದ್ ಜೋಶಿದಾಗಿದೆ. ಯಾಕಂದ್ರೆ ಒಂದು ವೇಳೆ ಲಿಂಗಾಯತ ಟ್ರಂಪ್ ಕಾರ್ಡ್ಗೆ ಪ್ರತಿ ತಂತ್ರ, ಪ್ರತಿ ಟ್ರಂಪ್ ಕಾರ್ಡ್ Pralhad joshi ಈಗಾಗಲೇ ಪ್ಲಾನ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಒಂದು ವೇಳೆ ಏನಾದರೂ ಲಿಂಗಾಯತರಿಗೆ ಕೊಡೋದಾದ್ರೆ ಅರವಿಂದ್ ಬೆಲ್ಲದಕ್ಕೆ ಕೊಡೋ ಒಂದು ಡಿಮ್ಯಾಂಡ್ ವ್ಯಕ್ತ ಆಗ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಏನಂದ್ರೆ ಏನು ಎಂಟು ಕ್ಷೇತ್ರಗಳ ಪೈಕಿ ನಾಲ್ಕು ಬಿಜೆಪಿ ಶಾಸಕರಿದ್ದಾರೆ. ನಾಲ್ಕು ಬಿಜೆಪಿ ಶಾಸಕರು ಸಹ ಶೆಟ್ಟರ್ ಅಗೇನೆಸ್ಟ್ ಇರುವಂತವ್ರು. ಏನು ಬಸವರಾಜ ಬೊಮ್ಮಾಯಿಯಿಂದ ಹಿಡಿದು ಅರವಿಂದ್ ಬೆಲ್ಲದ್ ಇವರೆಲ್ಲರೂ ಸಹ ಜೋಶಿ ಬಣದಲ್ಲಿ ಗುರುತಿಸ್ಕೊಂಡಂತವ್ರು. ಹೀಗಾಗಿ ಎಲ್ಲ ಒಂದ್ ಕಡೆ ಶೆಟ್ಟರ್ಗೆ ಒಂದ್ ರೀತಿಯಲ್ಲಿ ಪ್ರತಿತಂತ್ರ ಹೆಣೆಯಲ್ಲಿ Pralhad joshi ಸಹ ಸಕ್ರಿಯರಾಗಿದ್ದಾರೆ. ಒಟ್ಟಾರೆ ಏನು ಶೆಟ್ಟರ್ ಘರ್ ವಾಪಸಿ ನಂತರ ಬಣ ರಾಜಕಾರಣ ಜೋರಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸ್ಪಷ್ಟ ಚಿತ್ರಣ ಸಿಗುತ್ತೆ ಪೃಥ್ವಿರಾಜ್.
ಓಕೆ, ಧನ್ಯವಾದ ಶಿವರಾಮ ಸುಂಡಿ ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.